ಗೈಸ್, ಲಿಟ್ರಲಿ ಆಕ್ಸೆಸರೀಸ್ ಫಿಟ್ ಮಾಡಿಸ್ತಾ ಮಾಡಿಸ್ತಾ ಯಾವಾಗ ಕತ್ಲೆ ಆಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಇಲ್ಲಿಗೆ ಬಂದಿದ್ದು 1 ಗಂಟೆಂಗೇನೋ ಇಲ್ಲಿಗೆ ಬಂದ್ವಿ. ಮ್ಯಾಡ್ ಡಾಗ್ ಆಲ್ಫಾ ಲೈಟ್ ಬೇರೆ ಅದಿನ್ನೂ ಹಾಕ್ಸ್ಬೇಕು.
ಹ್ಞೂ ಭಯ್ಯ, ಇಲ್ಲ ಭಯ್ಯ, ಅಲ್ಲಿ ಇಲ್ಲಿ ಇದಕ್ಕೆ ಏಟ್ ತಾಳಲ್ಲ ಭಯ್ಯ, ಇದು ಒಳಗಡೆ ಇದಾಗುತ್ತಲ್ಲ.
ಒಂದೇ ಒಂದು ನಿಮಿಷ, ಡಬಲ್ ಸ್ಟ್ಯಾಂಡ್ ಇಂದ ಇಳಿಸ್ತೀನಿ ಬೈ ಗಾಡಿನ. ಅಂದ್ರೆ
ಲೈಟ್ ಇದೆಯಲ್ಲ ಚಕ್ಕರ್ಲಿಂಗೆ.
ಬಿಡಿ, देखो मोमेंट कौन सा वाला देखो, कौन सा मोमेंट वाला?
ಕರೆಕ್ಟ್ ಕರೆಕ್ಟ್, ನೀವು ಹೇಳ್ತಾ ಇರೋದು ಕರೆಕ್ಟ್.
ನಾನು R&D ಮಾಡಿದ್ದೀನಿ ಕ್ಲಾಂಪ್ಸ್ ಅಲ್ಲಿ. क्लैम्प के लिए R&D बना के, मतलब करके वो बना के नहीं वो मैं वही बोल रहा था कि ये पार्ट में होता भाई, ये पार्ट में होता, इसको लग जाता वो लूज कर ले पूरा।
ಗೈಸ್, ಟೀ ಪಾರ್ಸಲ್ ನೋಡಿ ಇಲ್ಲಿ ಹೆಂಗಿದೆ ಅಂತ. ಹೇಳಿ ಪಾಪ.
कितना लेके आया चंदन? छः बस तुम्हें पी लिया चंदन को लाए नहीं।
ಗೈಸ್, ಇವಾಗ ಬೈಕಿಂದ ವೈಸರ್ ಎಲ್ಲ ತೆಗ್ದವ್ರೆ ನೋಡಿ. ಇವಾಗ ಬೈಕ್ ಎಷ್ಟು ಸಕ್ಕದಾಗಿ ಕಾಣ್ತೈತೆ, ಕ್ರೇಜಿ ಅಲ್ಲ? ಗೈಸ್, ಆ್ಯಕ್ಚುಲಿ ಇವಾಗ ಇದು ಏನು ಆಕ್ಸಿಲರಿ ಲೈಟ್ಸು ಟೋಟಲು 4 ಸೆಟ್ ಅಂದರೆ 2 ಸೆಟ್ ಹಾಕ್ಸೋಣ ಅಂತ. ಒಂದು ಮ್ಯಾಡ್ ಡಾಗ್ ಆಲ್ಫಾ, ಇನ್ನೊಂದು ಮ್ಯಾಡ್ ಡಾಗ್ ಸ್ಕೌಟ್ ಎಕ್ಸ್. ಇದು alpha scout X.
Scout X.
Okay, scout X. ಹಾಂ ಹಾಂ ಹಾಂ.
ಆಲ್ಫಾದ್ದು ಇಲ್ಲಿ ನಾವು ಜಡ್ಜ್ ಅಂದರೆ we won't be able to brightness ತುಂಬ ಇದೆ ಇಲ್ಲಿ.
ಅದು ಸ್ವಲ್ಪ
So ನೀವು ಪ್ರಾಪರ್ ಅಲ್ಲಿ ಕತ್ಲಲ್ಲಿ ನೀವೇನಾದರೂ ಆನ್ ಮಾಡಿದ್ರೆ ಫುಲ್
ಗೊತ್ತಾಗತ್ತೆ. ಹೌದು, ಇದೆಲ್ಲ ವಾಟರ್ ಪ್ರೂಫ್ ಏನಪ್ಪಯ್ಯ?
ಹೌದು ಬೈ.
ಇದು ಸ್ಕೌಟ್ ಎಕ್ಸಿಗೂ ಇದು ಬರುತ್ತಾ? ಅದು ಫಿಲ್ಟರ್ ಫಿಲ್ಟರ್ಸ್ ಬರುತ್ತಲ್ಲ?
ಫಿಲ್ಟರ್ಸ್ ಬರುತ್ತೆ.
ಹಾಂ.
ಬೋಲ್ತು.
ಪಕಡೋ ये ಟ್ಯಾಂಕ್.
वैट है कि भाई, वैट है।
ಅಂತ ಕೊಟ್ಟಿರೋದು.
ಹಾಂ, ಇದಾ? ಹಾಂ ಹಾಂ ಹಾಂ.
ಇಲ್ಲಿ ಏನು ಬೇಕು ಅದು ಮಾಡ್ಕೊಳ್ಳಿ ಅಂತ ಕೊಟ್ಟಿರೋದು.
ಹಾಂ ಹಾಂ ಹಾಂ.
ಮೊಬೈಲ್ ಹೋಲ್ಡರ್ ಬೇಕಂದ್ರೆ ಮೊಬೈಲ್ ಹೋಲ್ಡ್ರು, ಇಗ್ನಿಷನ್ ಪಾಕೆಟ್ ಆಗ್ತದಲ್ಲ.
ಎಷ್ಟು ಸಾಕೆಟ್ ಕೊಟ್ಟಿದ್ದಾರೆ? ಒಂದೇ.
ಇಲ್ಲಿಂದ ನಿಮ್ಗೆ
ಗೈಸ್, ಹಿಮಾಲಯನ್ 450ಗೆ ಸಪ್ರೇಟ್ ಸಾಕೆಟ್ ಕೊಟ್ಟಿದ್ದಾರೆ. ಅಂದರೆ ಏನಾದರೂ ಎಕ್ಸ್ಟ್ರಾ ನೀವು ಲೈಟ್, ಆಕ್ಸಿಲರಿ ಲೈಟ್ಸು ತಪ್ಪು ಈ ಥರ ಕಾರ್ ಪ್ಲೇ ಏನಾದರೂ ಹಾಕ್ಸ್ಕೋಬೇಕು ಅಂದರೆ ಈ ಸಾಕೆಟಿಗೆ ಕನೆಕ್ಟ್ ಮಾಡಿದ್ರೆ
ಕನೆಕ್ಷನ್ ತಗೋದು ಭಯ್ಯ ಅದರಿಂದ.
ಎಲ್ಲ ತೊಗೊಳ್ಬೋದು, ಎಷ್ಟು ತೊಗೊಳ್ಬೋದು. ಅದೇ ಮೇನ್ ಗಾಡಿದು ಮೇನ್ ವೈರ್ ಅದು.
ಹೌದಾ?
ಇಗ್ನಿಷನ್ ಕೀ ಆನ್ ಮಾಡಿದ್ರೆ ಇದರಿಂದ ಕರೆಂಟ್ ಬರೋದು ನಿಮಗೆ. ಮೀಟ್ರ್ಕಿಂತ ಸ್ವಲ್ಪ ಮೇಲೆ ಬರುತ್ತೆ.
ಬಟ್ ಇಸ್ಕೋ
ಸದು ಬೈ, ಎಲ್ಲಿ
ಅಲ್ಲಿ ಆಗ್ಬೋದು.
ಯಾವ್ದು ಬೆಟರ್ ಅಂತೀರಾ?
ಇದೇ ಬೆಟರ್ ಅಂತೀವಿ.
ಇದೇ ಬೆಟರಾ?
ಏನಕ್ಕಂದ್ರೆ ಕೆಳಗಡೆ ಇರುತ್ತೆ, ಮುಂದೆ ಬರೋರ್ಗೆ ಅವ್ರದ್ದು ಯೋಚನೆ ಮಾಡೋಣ ಬೈ, ಮುಂದ್ಗಡೆ ಬರೋರ್ಗೆ. ಸೊ ನಾವೇ ಇವಾಗ ಓಡಿಸ್ತಿದ್ರೆ, ಗಾಡಿ ಓಡಿಸ್ಬೇಕಾದ್ರೆ ಮುಂದ್ಗಡೆ ಯಾರಾದ್ರೂ ಹೈ ಬೀಮ್ ಇಟ್ಕೊಂಡ್ರೆ ಎಷ್ಟು ಇರಿಟೇಟ್ ಆಗುತ್ತೆ.
ಹೌದೌದು.
ಎಸ್ಪೆಷಲಿ ಆಕ್ಸಿಡೆಂಟ್ ಆಗೋ ತುಂಬಾ ಚಾನ್ಸ್ ಇರುತ್ತೆ ಬೈ, ಮುಂದ್ಗಡೆ ಬರೋರ್ಗೆ.
ಸರಿ ಕಣ, ಹಾಂ ಸರಿ. ಗೈಸ್, ನಮ್ಮ ಸಾತ್ವಿಕಿಗೆ ಹೊರಟ ರ್ಯಾಪಿಡೋ ಬುಕ್ ಮಾಡಿದ್ದ. ಹಾಂ ಸರಿ ಇಲ್ಲ ಬಾಯ್. ಹಾಂ ಹಾಂ, ಮುಂದೆದು ಉಲ್ಟಾ ಆಗಿದೆ.
ಇಲ್ಲ ಇಲ್ಲ, ಮಾಡ್ಬೋದು, ಏನಿಲ್ಲ.
ಅದು ಲೂಸ್ ಮಾಡ್ಬೋದು ಅಣ್ಣ ಅದು.
ದೊಡ್ಡ ಮಾತಿಲ್ಲ ಅದು. ಇವಾಗ ನೋಡಿ ಅಣ್ಣ, ಸ್ಟ್ರೈಟ್ ಇದೆ.
ಗೈಸ್, ಟೈಮು 9:30 ಆಗೈತೆ. ತಡಿ ಆಯ್ತಾ ಗೈಸ್, ಟೈಮು 9:30 ಆಗೈತೆ. ಇನ್ನೂ ಫಿಟ್ಟಿಂಗ್ ನಡೀತಾನೆ ಇದೆ. ಟೋಟಲ್ ಆಗಿ ಟಾಪ್ ಬಾಕ್ಸ್ ಒಂದು ಬಿಟ್ಟು ಇನ್ನೆಲ್ಲ ಆಲ್ಮೋಸ್ಟ್ ಫಿಟ್ಟಿಂಗ್ ಆಗೈತೆ. ಸೊ ಎಲ್ಲ ಏನೇನು ಹಾಕ್ಸಿದ್ದೀನಿ ಅಂತ ಇನ್ನೊಂದು ಭಾಗಲ್ಲಿ ಹೇಳ್ತೀನಿ ಗೈಸ್. ನನಗಂತೂ ಕಾಲಂತೂ ಫುಲ್ ನೋವ್ತೈತೆ. ನಾನು ನಮ್ಮ ಅಮ್ಮಂಗೀಗ ಅದನ್ನೇ ಹೇಳ್ತಿರೋದು, ಈಗ ಅತ್ಲಾಗಿ ಹೊರಡೋಣ ಅಂತ. ನಿಧಾನಕ್ಕೆ ಅತ್ಲಾಗಿ ಹೋಗಿ ಬರೋಣ. ಇನ್ನೇನೀಗ ಲೈಟ್ ಎಲ್ಲ ಫಿಟ್ಟು ಆಗೈತಾ, ಆರಾಮಾಗಿ ಹೋಗಿ ಬರ್ಬೋದು, ಟ್ರಾಫಿಕ್ ಇರಲ್ಲ. ಮತ್ತೆ ನಂಗೂ ಸ್ವಲ್ಪ ಫ್ರೀ ಅನ್ಸುತ್ತೆ, ಏನೋ ಮನೆಗೆ ಹೋದ್ರೆ ಒಂದು ಸಮಾಧಾನ ಗುರು,
ಗಾಡಿ ಓಡಿಸ್ಕೊಂಡು
ಅದೊಂದು ಖುಷಿ. ಗೈಸ್, ಅಂತೂ ಫೈನಲ್ ಆಗಿ ನಮ್ಮ ಹಿಮಾಲಯನ್ 450 ಫೈನಲ್ ಆಗಿ ಎಲ್ಲ ರೆಡಿ ಆಗಿದೆ. ಮಾತ್ರ ಇವಾಗಂತೂ ಫುಲ್ ಬೀಸ್ಟ್ ಆಗಿ ಕಾಣ್ತಿದೆ ಬ್ರೋ. ಆಯ್ತಾ ಒನ್ ಟೇಕು? ಓಕೆ ಓಕೆ ಗೈಸ್, ಅಲ್ಲಿ ಮತ್ತೊಂದು ಶೂಟಿಂಗ್ ನಡೀತಿದೆ. ಬಟ್ ನಾನು ಆ್ಯಕ್ಟಿಂಗ್ ಮಾಡ್ತಿಲ್ಲ, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ. ನಮ್ಮ ಫುಲ್ ನ್ಯಾಚುರಲ್ ಬ್ಲಾಗ್. ಬೋಲೋ ಸುಬಾ ಕೇಸರಿ. ಆಲ್ ಕ್ರೆಡಿಟ್ಸ್ ಗೋಟ್ಸ್ ಟು ನಮ್ಮ ಭಯ್ಯ. Thank you, ಸಖತ್ತಾಗಿ ರೆಡಿ ಮಾಡಿದ್ದೀರಾ ಗಾಡಿನ.
All goes to thanks
Nitin Bhai main boss.
Second thanks by worker.
Worker.
Again congratulation bhai.
Thank you, thank you.
ಭಯ್ಯ, ನಿಮ್ಮ ಹೆಸರು?
ಮಲಿಕ್.
ಮಲಿಕ್.
Malik Bhai. ಈ ಥರ PPF ಆಗಿರ್ಬೋದು, ಜೊತೆಗೆ ಈ ಥರ ಆಕ್ಸೆಸರೀಸ್ ಏನಾದ್ರು ಹಾಕ್ಸ್ಬೇಕು ಅಂತ ಇದ್ರೆ ನೆಕ್ಸ್ಟ್ ರೋಡ್ ರೈಡರ್ಸ್ಗೆ ಲೊಕೇಶನ್ ಹಾಕಿರ್ತೀನಿ. ನಮ್ಮ ನಿತಿನ್ ಭಾಯ್ ಇರ್ತಾರೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ.
ಓಕೆ.
ನಿಮಗೆ ಖುಷಿ ಆಗುತ್ತೆ ಅದು ಫೀಲ್. ನಮ್ಮ ಅಪ್ಪಂಗೆ ಗೊತ್ತದು. ಆ್ಯಕ್ಚುಲಿ ಯೂಶ್ವಲ್ ಆಗಿ ನಮ್ಮ ಅಪ್ಪ ಅಷ್ಟು ಬೇಗ ಯಾರನ್ನೂ ನಂಬಲ್ಲ.
ಅದು ನನಗೆ ಕಾಯಿಲೆ ಅನ್ಕೊಂಡ್ರು ಪರವಾಗಿಲ್ಲ ಭಯ್ಯ, ಯಾಕೆಂದ್ರೆ ನನಗೆ ತುಂಬಾ ಜೀವನದಲ್ಲಿ ಅನುಭವ ಆಗಿದೆ. ಹಂಗಾಗಿ ಸ್ವಲ್ಪ ನಂಬದ್ ಕಮ್ಮಿ ನಾನು. ಏನಪ್ಪಾ ಅಂದ್ರೆ ನನ್ಗೆ ಯಾವ ತರ ಅಂದ್ರೆ, ಇವ್ರಿಗೆ ಒಂದು ಉದಾಹರಣೆ ಹೇಳ್ತೀನಿ. ನಾನು ಬೋಲ್ಟ್ ನೀಟಾಗಿ ಟೈಟ್ ಮಾಡಿ ಭಯ್ಯ, ಟೈಟ್ ಮಾಡಿ ಅಂತಿದ್ದೆ. ಮಾಡ್ತೀನಿ ಮಾಡ್ತೀನಿ ಅಂತಿದ್ರು. ನನ್ಗೆ ಅದು ನೋಡೋ ತನಕ ಸಮಾಧಾನ ಇಲ್ಲ. ಕೊನೆಗೆ ನೀಟಾಗಿ ಮಾಡಿದ್ರು. ಅವ್ರು ಹೇಳಿದ್ರು ಕೊನೆಗೆ ಮಾಡ್ತೀನಿ ಅಂತ.
ಹೌದು.
ಬಟ್ ನನ್ಗೆ ಯಾವ್ದೋ ಮರಿತಾರೋ ಇವು ಗೊತ್ತಾಗಲ್ಲ ನಮ್ಗೆ, ಎಲ್ಲಿ ಏನು ಏನಾಗುತ್ತೆ, ಯಾವ್ದು ಲೂಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಕ್ಲೀನಾಗಿ ಒಂದು ಸಮಾಧಾನ ಆಗಂಗೆ ವರ್ಕ್ ಆಗ್ಬಿಟ್ರೆ ಒಳ್ಳೇದು ಅನ್ನಂಗೆ ನನಗೆ, ನನ್ಗೆ ಆ ಥರ ಮೈಂಡು.
ಓಕೆ, ಈಗ ನಮ್ಮ ಟೀಮ್
ಚೆನ್ನಾಗಿ ಮಾಡಿದ್ರಿ ಭಯ್ಯ, ಚೆನ್ನಾಗಿ ಮಾಡಿದ್ರಿ ಭಯ್ಯ, ಚೆನ್ನಾಗಿ ಮಾಡಿದ್ರಿ ಕೆಲಸ ಚೆನ್ನಾಗಿ.
ಈಗ ನಮ್ಮ ಟೀಮು ಯಾವ ಥರ ಕೆಲಸ ಮಾಡಿದ್ದಾರೆ ಸರ್?
ಮಾಡಿದ್ದಾರೆ ಭಯ್ಯ.
ಮಾತಲ್ಲಿ ಹೇಳಿದರೆ ನಮಗೆ ತುಂಬಾ ಖುಷಿ ಆಗುತ್ತೆ.
ಇಲ್ಲ ಭಯ್ಯ, ನಿಮ್ಮ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ PPF ಹಾಕಿದ್ದಾರೆ ಇರ್ಬೋದು, ಅವ್ರ ಹೆಸರೇನು?
ನದೀಮ್.
ನದೀಮ್,
ನದೀಮ್ ಭೈ ಅಂತ. ಅವರು ಬಹಳ ಚೆನ್ನಾಗಿ ಹಾಕಿದ್ದಾರೆ, ಮತ್ತೆ ಫಿನಿಶಿಂಗ್ ಎಲ್ಲ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ ಪ್ರೆಸೆಂಟ್. ಬಟ್ ನೋಡ್ಬೇಕು, ವಾರ 10 ದಿನ ಕಳೆದ ಮೇಲೆ ಅದ್ರದ್ದು ಯಾವ ತರ ಏನು ಅನ್ನೋದು ಗೊತ್ತಾಗುತ್ತೆ.
ಏನು problem.
ಹಂಗೇನಾರ ಇದ್ರೆ ಅದನ್ನು ಹೇಳ್ತೀವಿ.
Done, done.
ಇದು ಈ ತರ ಆಯ್ತು, ಹಿಂಗ್ ಮಾಡಿದ್ರು ನಿತಿನ್ ಬೈ ಕಡೆ, ನಿತಿನ್ ಬೈ ಕಡೆಯಿಂದ ಹೋದು ಈ ತರ ಅವ್ರನ್ನ ರೆಫರ್ ಮಾಡಿದ್ರು, ಅವ್ರು ಈ ತರ ಕೆಲಸ ಮಾಡಿದ್ರು.
ಬೇಕು
ಇದರಲ್ಲಿ ನಿತಿನ್ ಅವ್ರ ತಪ್ಪು ಅಂತ ನನಗೆ ಗೊತ್ತಿಲ್ಲ, ನದೀಮ್ ಅವ್ರ ತಪ್ಪು ಅಂತ ನನಗೆ ಗೊತ್ತಿಲ್ಲ.
ಹೌದು.
ನೀವ್ ಹೇಳ್ಬೇಕು ಅಂತ ಅವ್ರು ಇವ್ರಿಗೆ ಬಿಡ್ತೀನಿ.
ಕರೆಕ್ಟ್.
ಆಯ್ತಾ, ವೀಕ್ಷಕರಿಗೆ ಬಿಟ್ಟು ಬಿಡ್ತೀನಿ ಹಂಗೆ.
ಕರೆಕ್ಟ್. ಬಟ್ ಅದು ನಾವು ಸಾರ್ಟ್ ಔಟ್ ಮಾಡ್ಕೊಡ್ತೀವಿ ಸರ್, ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ಆದರೆ ನಾವು ಮಾಡ್ತೀವಿ.
ಮನ್ಸಾನೆ ಮಾಡಿರೋದು ಕೆಲಸ ಟೀಮು ಏನು ಮಾಡಿದ್ದಾರೆ ನಿಮ್ಮ ಮುಂದೆ ಇದೆ. ಹೌದು, ಏನಾದರೂ 100% ನಾವು ಹೇಳೋಕ್ಕಾಗಲ್ಲ ಎಲ್ಲ ಚೆನ್ನಾಗಿದೆ ಅಂತ. ಬಟ್ ನೀವು ಸ್ವಲ್ಪ ಯೂಸ್ ಮಾಡಿ, ಯೂಸ್ ಮಾಡಿದ ಮೇಲೆ ಏನು ಎಕ್ಸ್ಪೀರಿಯನ್ಸ್ ಇದೆ ನಮಗೆ ಹೇಳಿ.
ಹೇಳ್ತೀವಿ ಭಯ್ಯ, ಹೇಳ್ತೀವಿ. ಅದೇ ಆಗತ್ತೆ ನೋಡಿ ಭಯ್ಯ, ಮನ್ಸುಗಳು ಚೆನ್ನಾಗಿದ್ರೇ ವಿಶ್ವಾಸ ಬೆಳ್ಕೊಂಡು ಹೋಗೋದು.
ಅದಕ್ಕೆ ನಿಮ್ಮಿಂದ ಇಬ್ಬರು ಬರಬೇಕು. ಹೌದು
ಚೆನ್ನಾಗಿದೆ, ತೊಂದರೆ ಇಲ್ಲ, ಆಯ್ತಾ? ಹಂಗಾಗಿ ವಿಶ್ವಾಸ ಬೆಳ್ಕೊಂಡು ಹೋಗುತ್ತೆ, ವ್ಯವಹಾರನೂ ಬೆಳ್ಕೊಂಡು ಹೋಗುತ್ತೆ. ಹಂಗೆ ವಿಶ್ವಾಸ ಇದ್ರೆ ವ್ಯವಹಾರ, ವ್ಯವಹಾರ ಇದ್ರೆ ವಿಶ್ವಾಸ, ಒಳ್ಳೆತನದಲ್ಲಿ ವ್ಯವಹಾರ ಆದ್ರೆ ವಿಶ್ವಾಸ, ಹಂಗೆ ಆ ಥರ ಅಲ್ವಾ?
ಅಣ್ಣ ತಮ್ಮ ಆಗಿಬಿಟ್ಟಿದೆ.
ಆಗ್ಲಿ ಭಯ್ಯ, ಒಳ್ಳೇದಾಯ್ತು.
ಹೌದು, ಏನು ಬೇಜಾರು ಮಾಡ್ಕೊಂಡು.
ಇಲ್ಲ ಭಯ್ಯ, ಯಾಕೆ ಬೇಜಾರಾಗಂತ ಸನ್ನಿವೇಶನೇ ಸೃಷ್ಟಿಯಾಗಿಲ್ಲ ಇಲ್ಲಿ.
ಹೌದು ಹೌದು, ಕರೆಕ್ಟ್.
ಬೇಜಾರಾಗ ಅಂತ ಸನ್ನಿವೇಶನೇ ಸೃಷ್ಟಿಯಾಗಿಲ್ಲ. ಚೆನ್ನಾಗಿ ಮಾಡಿಕೊಟ್ರಿ, ತುಂಬಾ ಖುಷಿ ಆಯ್ತು.
ಗೈಸ್, ಆ್ಯಕ್ಚುಲಿ ಇವತ್ತು ಮತ್ತೊಂದು ಜಾಕೆಟ್ ತಗೊಳಂಗಾಯ್ತು. ಅದು ಯಾರಿಗೆ ಗೊತ್ತಾ? ನಮ್ಮ ಅಮ್ಮಂಗೆ. ಎಗ್ಸರ್ದು, ಅದ್ರ ಜೊತೆಗೆ ಗ್ಲೌಸು. ಇಷ್ಟನಾ? Jacket, gloves,
rain coat ಒಂದು.
rain coat. Rain coat ಒಂದು. ಗೈಸ್, ಆ್ಯಕ್ಚುಲಿ ಒಬ್ಬರಿಗೆ ಕ್ರೆಡಿಟ್ ಕೊಡೋದೇ ಬರ್ತೋಯ್ತು ನಮ್ಮ ಸದ್ದು by.
Bro, ಅದರಲ್ಲೇನು ಬೈ ಕ್ರೆಡಿಟ್.
ಇವರು ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ರು ಇಲ್ಲೆಲ್ಲ ನಿಂತ್ಕೊಂಡು. ಅವ್ರ ಹೆಸರೇನು, ಅವರು ಇದು ಫಿಟ್ಟಿಂಗ್ ಮಾಡಿದ್ರಲ್ಲ, ಹಾಂ ನದೀಮ್ ಅಲ್ಲ, ಆಕ್ಸಿಸ್
ನದೀಮ್.
ಮಲಿಕ್ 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 ಮಲಿಕ್
ಹಾಂ ಮಲ್ಲಿಕ್ ಬೈ ಆಯಿತಾ. ಅವ್ರ ಜೊತೆ ಎಲ್ಲ ಇಟ್ಕೊಂಡು ಲೈಕ್ ತುಂಬಾ ಸೊ ಇದು ಮಾಡಿದ್ರು, ಅಂದರೆ ಫಿಟ್ಟಿಂಗಲ್ಲಾಗಿ ಆಗಿರ್ಬೋದು. ಖುಷಿ ಆಯಿತು ಸದ್ದು ಬೈ.
ಬೈ, ನೀವು ಬಂದಿದ್ದೆ ನಮ್ಗೆ ಖುಷಿ ಬೈ. ಗಾಡಿ ನಿಮ್ಗೆ ನೋಡಿನೂ ಖುಷಿ ಆಯಿತು. ಇಷ್ಟೆಲ್ಲ ಲೋಡ್ ಮಾಡಿದ್ದೀರಾ, ಸಖತ್ತಾಗಿದೆ.
Thank you, thank you.
ಸೊ ನಾನೇನು ಸಜೆಸ್ಟ್ ಮಾಡೋದಂದರೆ ಅದೇ ನೋಡಿ, ನಿಮ್ಗೆ ಏನೇನು ಬೇಕು ಅದಷ್ಟೇ ಹಾಕ್ಸ್ಕೊಳ್ಳಿ, ಪ್ರಾಪರಾಗಿ ಮೇಂಟೈನ್ ಮಾಡಿ.
ಹ್ಞೂ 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 ಹೌದೌದು.
So if you maintain it will run for more time.
ಒಂದು ಪ್ಯಾಂಟ್ ಮಾಡ್ತೀವಿ, ಒಂದು ಹೋಟೆಲಲ್ಲಿ
ಅಂದರೆ ಜಾಸ್ತಿ ದಿವಸ ಬರುತ್ತೆ ಬೈ. ಏನೇ ಆಗಲಿ ಒಳ್ಳೇದಾಗಲಿ, ಚೆನ್ನಾಗಿ ರೈಡ್ ಮಾಡಿ.
Thank you, thank you bye.
ತುಂಬಾ ಇನ್ನು ಮುಂದೆ ನೋಡೋಕ್ಕೆ ಸಿಗುತ್ತೆ.
ನೀವು ರೈಡ್ ಮಾಡ್ತೀರಾ?
ಮಾಡ್ತೇನೆ ಬ್ರೋ, ಇವಾಗ ಪ್ರೆಸೆಂಟ್ ಮಾಡ್ತಿಲ್ಲ ನಾನು ಅಂತ ಇದೆ.
ಅವರು ನಮ್ಮ Nithin Bhai ರೈಡು.
ಅಲ್ಲ, ಸದ್ಯಕ್ಕೆ ರೈಡ್ ಏನಿಲ್ಲ ಸರ್. ಫಸ್ಟ್ ಸೆಟಪ್ ಮಾಡಲೇಬೇಕು, ಯಾಕಂದರೆ ನೀವು ಬರ್ತೀರಾ ಇಲ್ಲಿ, ನಾವು ಇಲ್ಲಿ ಇರಲ್ಲ ಅಂದರೆ ಒಂದು ತೊಂದರೆ ಆಗುತ್ತೆ.
ನಿತಿನ್ ಭಾಯ್,
ಹ್ಞೂ ಹ್ಞೂ
ಸೊ ನಿಮ್ಮ ಫಾಲೋವರ್ಸು, ನಮ್ಮ ಫಾಲೋವರ್ಸು ಇಲ್ಲ, ಸದ್ಯಕ್ಕೆ ಯಾವುದು ಪ್ಲಾನ್ ಇಲ್ಲ ಸರ್, ಟೈಮ್ ಆಗುತ್ತೆ.
ನೀವು ಹೋಗ್ತೀರಾ ರೈಡ್ ಹೋಗ್ತೀರಾ ನಿತಿನ್ ಭಾಯ್? ಹೌದಾ? ಹಾ.
ಅಲ್ಲ, ನೀವು ಮುಂಚೆ ಹೋಗ್ತಿದ್ರಾ?
ಮುಂಚೆ ಮುಂಚೆ ಮಾಡಿದ್ದೀವಿ, ಮುಂಚೆ ಆಲ್ಮೋಸ್ಟ್ ರೈಡ್ ಎಲ್ಲ ಮುಗಿಸಿದ್ದೀವಿ.
ಹೌದಾ? ಹಾಂ ಹಾಂ ಹಾಂ
ಬಟ್ ಈಗ ಈ ಸ್ಟೋರ್ ಪ್ರಕಾರ ನಾವು ಇರಲೇಬೇಕು ಇಲ್ಲಿ ಅಂತ ಒಂದು ನಮ್ಮದೇ ಟೀಮ್ ಒಂದು ಮಾಡ್ತೀವಿ.
ಹ್ಞೂ ಹ್ಞೂ
ಏನೋ ಟೀಮ್ ಇದ್ದಾರೆ ಇಲ್ಲಿ ನೋಡಿದ್ದೀರಾ ಆಲ್ರೆಡಿ. ಸೊ ಈ ಟೀಮ್ ಜೊತೆಯಲ್ಲಿ ನಾವು ಒಂದು ರೈಡ್ ಅವತ್ತು ನಿಮ್ಮ ಜೊತೆನೂ ಮಾಡೋಣ, ಏನೂ ಪ್ರಾಬ್ಲಮ್ ಇಲ್ಲ.
ಹಾ, ನದೀಮ್ ಭಾಯ್
ಅಲ್ಲಿನೇ ಬರ್ತೀನಿ, ನೀವು ಹೇಗೆ ಬಂದಿದ್ದೀರಾ ನಮ್ಮ ಸ್ಟೋರ್ಗೆ, ನಿಮ್ಮ ಮನೆಗೆ ಬರ್ತೀನಿ ಒಂದಿನ, ಟೈಮ್ ಬರುತ್ತೆ.
ಬನ್ನಿ, ದಯವಿಟ್ಟು ಬನ್ನಿ. ಮತ್ತೆ ಏನ್ ಗೊತ್ತಾ, ಬೆಂಗಳೂರವರು ರಾಜಧಾನಿಯವರು ಎಲ್ಲ ಶ್ರೀಮಂತರು ಅನ್ಕೊಂಡು ಅವ್ರನ್ನೇ ಹಾಕೋಬೇಡಿ, ನಮ್ಗಳನ್ನೂ ಒಂಚೂರು ಹಾಕೊಳ್ಳಿ.
ಹಾಂ
ಹಾ, ರೈಡಿಗೆ ಹೋಗ್ಬೇಕಾದ್ರೆ ಹೇಳಿದ್ದು ನಮ್ಮ ಹುಡುಗರು.
ಸರ್, ಒಂದು ವಿಡಿಯೋ ಬಂದರೆ ನಾವು ವಿಡಿಯೋ ನೋಡಿಕೊಂಡು ಕ್ಲೀನಾಗಿ ನೋಡ್ತೀವಿ ಏನೇನು ಆಗ್ತಾ ಇದೆ. ಬಟ್ ನಿಮ್ಮದು ವಿಡಿಯೋ ಕೊನೆಗೆ ಬರುತ್ತೆ, ಏನಾದರೂ ಬರುತ್ತೆ ನಿಮ್ಮದು ವಿಡಿಯೋ ಅಲ್ಲಿ, ಖುಷಿ ನಮಗೆ.
ಹೌದಾ? ನಾನು ಹೇಳೋದೇನಪ್ಪ ಅಂದ್ರೆ, ಸಾಮಾನ್ಯವಾಗಿ ಬೆಂಗಳೂರವರು ಬೆಂಗಳೂರವ್ರನ್ನ ಅನ್ಕೊಂಡು ಅಲ್ವಾ, ಎಲ್ಲ ರಿಚ್ ಪರ್ಸನ್ ಇರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು.
ಆ ಥರ ಇಲ್ಲ, ನಾವು ಆ ಥರ ಇಲ್ಲ ಅಲ್ಲ. ಗ್ಯಾರೇಜ್ ಇಲ್ಲೇ ಶಿಫ್ಟ್ ಆಗಿದೆ, ಈ ಸ್ಟೋರಲ್ಲಿನೇ ಫಿಟ್ಟಿಂಗ್ ಆಗುತ್ತೆ ಸರ್.
ಹೌದಾ? ಆಗ್ಲಿ
ಮುಂದೆ ವಿಡಿಯೋ ಬರುತ್ತೆ ನಮ್ಮದು, ಅದು ಕೂಡ ನೀವು ನೋಡ್ತೀರಾ, ಇಲ್ಲೇ ಫಿಟ್ಟಿಂಗ್ ಎಲ್ಲ ಆಗುತ್ತೆ ಸರ್.
ಆಗ್ಲಿ, ಒಳ್ಳೇದಾಗ್ಲಿ.
ಇವತ್ತಿಂದ ನಾವು ಫೈನಲೈಸ್ ಮಾಡಿದ್ದೀವಿ.
ಕರೆಕ್ಟು.
ತುಂಬಾನೇ ಸೆಟಪ್ ಆಗೋದಿದೆ, ಒಂದೊಂದಾಗಿ
ಹಂತ ಹಂತವಾಗಿ ಮಾಡ್ಕೋತಾ ಬರ್ತಾ ಇದೀವಿ ಸರ್.
ಅಲ್ಲ, ನಾನು ಒಂದು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿದ್ದೆ, ಲೈಕ್ ಯಾವುದೇ ನೀವು ಫಿಟ್ಟಿಂಗ್ ಎಲ್ಲ ಮಾಡ್ತಿದ್ರೆ ಹೊರ್ಗಡೆ ಮಾಡ್ತಿದ್ರಿ.
KA13HC.
ಹೌದು.
ಹೌದು, ಬೇಸ್ಮೆಂಟಲ್ಲಿ ನಮ್ಮದಿದೆ.
ಹಾಂ, ಅದೇ ಹೌದು.
ಬೇಸ್ಮೆಂಟಲ್ಲಿ ಹಾಕೋದು ಇಲ್ಲ ಆಚೆ ಇರೋದಿಲ್ಲ.
ಚಿಕ್ಕ ಪುಟ್ಟ ಫಿಟ್ಟಿಂಗ್ಸ್ ಇದ್ರೆ ಮಾಡ್ಕೊಂಡ್ಬಿಡ್ತೀವಿ ಬ್ರೋ. ಇಮಿಡಿಯೇಟ್ ಆಗಂಗಿದ್ರೆ.
ಹಾಂ ಹಾಂ,
ಸ್ವಲ್ಪ ಟೈಮ್ ಟೇಕಿಂಗ್ ಕನ್ಸ್ಯೂಮಿಂಗ್ ಇದ್ರೆ we will see and will take it inside.
ಆಗಿದ್ದು.
ಬಟ್ ಇಲ್ಲಿ ಫಿಟ್ಟಿಂಗ್ ನಿಮ್ಮದು ಶ್ರೀ ಗಣೇಶ್ ಆಗಿರೋದು ಫಸ್ಟ್.
ಫಸ್ಟ್ ಗಾಡಿ ಇದು ನಾವು ಒಳಗಡೆ ಫಿಟ್ಟಿಂಗ್ ಮಾಡಿರೋದು.
ಓ, ಫಸ್ಟ್ ನಮ್ಮದೇ ಫಸ್ಟ್ ಬೈಕಾ?
ಹೌದು.
ಓಕೆ.
ಅದೇ ಹೇಳ್ತೇನೆ, KA 13HC 5622 Chakramjanya ownership ಅಲ್ಲಿ ಈ ಗಾಡಿ ತಂದು
Nithin Bhai ಶಾಪಲ್ಲಿ.
ನಿತಿನ್ ಅವರು ಇದರಲ್ಲಿ ಕೆಲಸ ಆಗಿದೆ ಅಧ್ಯಕ್ಷತೆಯಲ್ಲಿ, ಅದೊಂದು ಖುಷಿ ಆಯ್ತು.
ಬಟ್ ನೀವು ಇದ್ರೆ ಅದೇ ಅಧ್ಯಕ್ಷ ಸರ್, ನೀವು ಇದ್ರೆ ನಮಗೆ ಸಾಕಿದೆ, ಎಲ್ಲ ಕೆಲಸ ಆಗ್ತಾ ಇರುತ್ತೆ ಸರ್, ಏನು ಪ್ರಾಬ್ಲಮ್ ಆಗಲ್ಲ.
ಆಯ್ತು, ನೆಕ್ಸ್ಟ್ ಒಂದು ಗಾಡಿ ನೋಡೋಣ, ಬುಕ್ ಮಾಡ್ತೀನಿ. ನನಗೂ ಭಾಳ ಮನಸ್ಸಿಗೆ ಬಂದಿದೆ.
ಆಮೇಲೆ ನೀವು ಬರೀ ಈ 3-4 ಸತಿ ಸ್ಟೋರ್ಗೆ ಬಂದಿದ್ದೀರಾ ಸರ್, ಬರೀ ಪ್ರಾಡಕ್ಟ್ ತಗೊಳಕ್ಕೆ. ಬಟ್ ಅಕಸ್ಮಾತ್ ನೀವು ಬೆಂಗಳೂರಿಗೆ ಬಂದರೆ ಯಾವುದು ಪ್ರಾಡಕ್ಟ್ ನೀವು ತಗೊಳಂಗಿಲ್ಲ, ನೀವು ಸಡನ್ ಆಗಿ ಸ್ಟೋರ್ಗೆ ಬರಬೇಕು, ಏನಪ್ಪ ನಡೀತಾ ಇದೆ ನೋಡಿಕೊಂಡು ನೀವು ಹೋಗ್ಬೇಕು. ಯಾವುದು ಪ್ರಾಡಕ್ಟ್ ಬೈ ಮಾಡಂಗಿಲ್ಲ, ಆ ಥರನೂ ಒಂದಿನ ನೀವು ಮಾಡಿ ಅಷ್ಟೇ.
ಜಸ್ಟ್ ಬಂದು ನಮಗೆಲ್ಲ ಮಾತಾಡ್ಸ್ಕೊಂಡು ಹೋದ್ರೆ ಅದೊಂದು ಖುಷಿ ಸರ್.
ಇಲ್ಲ ಬೇ, ಈ ಕಡೆ ಬಂದ್ರೆ ಬಂದು ಹೋಗ್ತೀನಿ ಬೇ, ಅದ್ರಲ್ಲೇನಂತೆ, ಅದೇನಿಲ್ಲ.
ಡೆಫಿನೆಟ್ಲಿ.
ನಾವು ತಪ್ಪು ಮಾಡಂಗೆ ಆಗ್ಬಾರ್ದು, ಯಾವಾಗ ಹಿಂಗಿರ್ಬೇಕು ಏನ್.
ಇದಿರಲ್ಲ, ಇದು ಗಲೀಜೇನೋ ಆಗಲ್ವಾ ಇದು?
ಆಯಿತು.
ಮತ್ತೆ ಇತ್ತಾಗತ್ತೀನಿ ಬಿಡು ಅಲ್ವಾ?
ಅಕಸ್ಮಾತ್ ಯಾವುದು ಪ್ರಾಡಕ್ಟ್ ರಿಕ್ವೆಸ್ಟ್ ಮಾಡ್ತೀನಿ ಸರ್.
ಗೈಸ್, ಕೀ ಬಂಚ್, ಕೀಗೆ ಕೀ ಬಂಚು, ಹೊಸ ಕೀ ಬಂಚು.
ಏನಿಲ್ಲ, ನಮಗೆ ನಿಮಗಿಂತ ಜಾಸ್ತಿ ಎಲ್ಲ ಫೋನ್.
ಅದು ಗಾಡಿ ತೆಗಿಬೇಕಾಯ್ತು ಬೇ, ಅದು ಒಂದು ಡಿಯೋ.
ಡಿಯೋ ಡಿಯೋ.
Safety, extra safety. रुको रुको रुको, हाँ रख दिया भाई।
बस खाली कहाँ रखो तुम नीचे मलिक भाई। हाँ बस कुछ भी मत करो, जाने दो मलिक भैया, जाओ नीचे,
गियर में आओ आओ, straight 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 on, straight on, straight on. ಅಲ್ಲು ಅಲ್ಲು ಅಲ್ಲು.
जाने दो, आराम से जाने दो बस।
Done done.
नहीं बा, हेडलाइट है ऊपर का, ये नीचे फॉग लैंप है और ये नीचे। हाँ देखो, मालूम पड़ता है।
ಕಣ್ಣು ಬಿಡಕ ಡೈರೆಕ್ಟಾಗಿ ಗಾಡಿ ನೋಡಕ್ಕೆ ಆಗಲ್ಲ.
12 ಗಂಟೆ ಆಗಿದೆ. ನನ್ನ ಮಗ ಈಗ ಎಲ್ಗ್ ಹೋಗ್ತಿದ್ಯಾ ಮಗನೇ?
ಹಾಂ,
12 ಗಂಟೆ ಆಗಿತ್ತು, ಇವಾಗೆಲ್ಲ ಹೊರಟಿದ್ಯಾ?
ಲಡಾಖ್ ಗಾಯ್ಸ್. ಅಂತೂ ಫೈನಲ್ ಆಗಿ ಎಲ್ಲ ಗಾಡಿ ಎಲ್ಲ ರೆಡಿ ಆಗಿ ಇಲ್ಲಿ ನಿಲ್ಸೋರೆ ಗೈಸ್. ಇವಾಗಲೇ ನಮ್ಮ ಊರ್ ಕಡೆಗೆ ಈಗ ಹೊಲ್ಟಿದೀವಿ. ನಮ್ಮ ಊರು ತುಂಬಾ ಗ್ಯಾಪ್ನ ಆಗುತ್ತಿದೆ ಗೈಸ್. ಹೆಲ್ಮೆಟ್ ಹಾಕೊಂಡೆ, ಈ ಗ್ಲೌಸ್ ಕೊಡು ಗೈಸ್. ಎಲ್ಲ ಈಗ ಗೇರ್ ಅಪ್ ಆಗಿದ್ದೀನಿ. ಈಗ ನಾನೀಗ ಮೋಟೋ ವ್ಲಾಗು ಮಾಡಲ್ಲ, ಏನಕ್ಕೆ ಅಂದ್ರೆ ಇದು ಗೋಪುರದಲ್ಲಿ ಈಗ ಕತ್ಲಲ್ಲಿ ಜಾಸ್ತಿ ಕಾಣೋದೇ ಇಲ್ಲ ಗೈಸ್. ಸರಿ ಗೈಸ್, ಆಮೇಲೆ ಮುಂದೆ ಎಲ್ಲರೂ ಟೀ ಕುಡಿತಾ ಸಿಗುವ
ಚಿರುನ್ ಮುಂದೆ ಹೋಯ್ತಾ ಇದ್ದಾನೆ.
ಗೈಸ್. ಆಕ್ಚುಲಿ ಇವಾಗ ಕರೆಕ್ಟಾಗಿ ಈಗ ನಾನು ನೆಲಮಂಗ್ಲ ಹೈವೇ ಹತ್ರ ಇದ್ದೀನಿ ಗೈಸ್. ಈಗ ನಾನು ಸ್ವಲ್ಪ ಮುಂದೆ ಬಂದ್ಬಿಟ್ಟೆ, ಏನಕ್ಕೆ ಇನ್ನೇನು ಬೈಕ್ ಅಲ್ವಾ, ಸ್ವಲ್ಪ ಆರಾಮಾಗಿ ಹಿಂಗೆ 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 ನುಸ್ಕೊಂಡು ಆರಾಮಾಗಿ ಬಂದೆ. ನಮ್ಮಮ್ಮ ನಮ್ಮಪ್ಪ ಇನ್ನೂ 3 ಕಿಲೋಮೀಟ್ರ್ ದೂರದಲ್ಲವ್ರೆ. ಈಗ ಅವ್ರಿಗೆ ಈಗ ವೆಯ್ಟ್ ಮಾಡ್ತಿದ್ದೀನಿ ಗೈಸ್. ಮಾತ್ರ ಒಳ್ಳೆ ಫೀಲು ಗುರು, ನೈಟ್ ಹೊತ್ತು ರೈಡಿಂಗು ಮಾತ್ರ ನನಗೆ ಟಯರ್ಡ್ ಅನ್ನೋದು ಫೀಲ್ ಅನ್ನಿಸ್ತಿಲ್ಲ. ಆ್ಯಕ್ಚುಲಿ ಫೀಲ್ ಆಗ್ತಿದೆ, ಸ್ವಲ್ಪ ಮಂಡಿ ನೋವು ಕಾಲು ನೋವು ಎಲ್ಲ ಫೀಲ್ ಆಗ್ತೈತೆ. ಬಟ್ ಈ ಬೈಕ್ ನೋಡಾದ್ಮೇಲೆ ಏನೋ ಸ್ವಲ್ಪ ಜೋಶು ಖುಷಿ ಅದೆಲ್ಲ ನೋಡಿದಾಗ ಯಾವ ನೋವು ಏನಿಲ್ಲ, ಆರಾಮಾಗಿ ರೈಡ್ ಮಾಡ್ಕೊಂಡು ಹೋಗೋಣ ಅನಿಸ್ತೈತೆ ಗೈಸ್. ಟೈಮ್ ಬಂದೀಗ ಎಷ್ಟು, ನಾನು ವಾಚ್ ಬೇರೆ ನಮ್ಮ ಅಮ್ಮಂಗೆ ಕೊಟ್ಟಿದ್ದೀನಿ. ಟೈಮ್ ಬಂದು 12:40 ಆಗೈತೆ. ಹಬ್ಬ ಅಂದರೆ ಒಂದು 3 ಗಂಟೆ ಹಂಗೆ ತಲುಪ್ತೀವೋ ಏನೋ ಮನೆ ಹತ್ರ. ಗೈಸ್, ನಮ್ಮ ಬೀಸ್ಟ್ ನೋಡಿ ಹೆಂಗ್ ನಿಂತೈತೆ. ಬೀಸ್ಟ್ ಮಾತ್ರ ಇದು ಏನು ಆಲ್ಮೋಸ್ಟ್ ಪಬ್ಲಿಕ್ ರಿಯಾಕ್ಷನ್ ಮಾತ್ರ ಕ್ರೇಜಿ ಬರೋದು ಗುರು ಇವಾಗಂತೂ. ಈಗ ನಾನು ಬಂದಲ್ಲ, ಲೈಕ್ ಸುಮಾರು ಜನದ ಕಣ್ಣು ಇದ್ರ ಮೇಲೇನೆ. ಗೈಸ್, ಇದೀಗ ಯಾವ್ದಾದ್ರು ನೇಮ್ ಸಜೆಸ್ಟ್ ಮಾಡ್ರಿ ಗೈಸ್. ಗೈಸ್, ಅಲ್ಲಿ ಕರೆಕ್ಟಾಗಿ ಅಲ್ಲಿ ನಿಂತಿದ್ನ, ಅಷ್ಟೊತ್ತಿಗೆ ಕರೆಕ್ಟಾಗಿ ನಮ್ಮ ಅಪ್ಪ ಅಮ್ಮನೂ ಬಂದರು. ಈಗ ಅಲ್ಲೇ ಈಗ ಮುಂದೆ ನೆಕ್ಸ್ಟ್ ಟೋಲ್ ಹತ್ರಕ್ಕೆ ಈಗ ಇಲ್ಲಿ ಸ್ಟಾಪ್ ಹಾಕೊಂಡಿದೀವಿ, ಏನಾದರೂ ಊಟ ಏನಾದರೂ ಮಾಡೋಣ ಅಂತ. ಬಟ್ ಈಗ ಊಟ ಏನೂ ಮಾಡ್ತಿಲ್ಲ. ಇಡ್ಲಿ ಇದೆ ಅಂದ್ರ ಅದಕ್ಕೀಗ ಇಡ್ಲಿನ ಈಗ ಆರ್ಡ್ರು ಮಾಡಿದ್ದೀವಿ. ತಿನ್ಕೊಂಡು ಡೈರೆಕ್ಟು ಮನೆ. ಮತ್ತೆ ಎಲ್ಲೂ ನೆಕ್ಸ್ಟ್ ಸ್ಟಾಪಲ್ಲೂ ಇಲ್ಲ ಅಲ್ವಾ?
ನೋಡೋಣ ಮುಂದೆ.
ಹೌದಾ?
ಸ್ಟಾಪಲ್ಲಿ ಇಲ್ಲ, ಟೋಲ್ಗಿಲ್ ಹತ್ರ ಒಂದು ಅರ್ಧ ಟೀ ಗೀ ಕುಡಿಯೋದಾರ ಮುಂದೆ.
ಗೈಸ್, ತಟ್ಟೆ ಇಡ್ಲಿ, ಆಹಾ ಬಿಸಿ ಬಿಸಿ ಆಗೈತೆ ತಟ್ಟೆ ಇಡ್ಲಿ. ಗೈಸ್, ಅಂತೂ ಫೈನಲ್ ಆಗಿ ಸೇಫ್ ಆಗಿ ಮನೆಗೆ ತಲುಪಿದ್ವಿ ಗೈಸ್. ನಾವು ಮನೆಗೆ ತಲುಪಿದ್ದ ಟೈಮು 3:30. ಮತ್ತೆ ಮುಂದೆ ವ್ಲಾಗ್ ಏನೋ ಕಂಟಿನ್ಯೂ ಏನೋ ಮಾಡಲಿಲ್ಲ ಗೈಸ್. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye.